ಪೊಲೀಸ್ ಇಲಾಖೆ ವತಿಯಿಂದ ಬಾಗಲಕೋಟೆಯ ನವನಗರದಲ್ಲಿ ನಿರ್ಮಾಣ ಮಾಡಿರುವ ಸಮುದಾಯ ಭವನಕ್ಕೆ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಉದ್ಘಾಟನೆ ಮಾಡಿದರು. ನೂತನ ಧಾತ್ರಿ ಮಂಗಳ ಭವನ ಹಾಗೂ ಉತ್ಕರ್ಷ ಪೊಲೀಸ್ ನಿವಾಸಿ ಎಂಬ ನಾಮಕರಣಗೊಂಡಿರುವಂತಹ ಕಟ್ಟಡಗಳಿಗೆ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್.ವಿ. ತಿಮ್ಮಾಪುರ್, ಶಾಸಕರಾದಂಥ ಎಚ್.ವೈ. ಮೇಟಿ ಸೇರಿದಂತೆ ಇತರ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಸರ್ಕಾರದ ಭ್ರಷ್ಟಾಚಾರ ಆರೋಪ ಹಾಗೂ ಕೈ ನಾಯಕರೇ ಬಹಿರಂಗವಾಗಿ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಸಚಿವರು, ಇಡೀ ವಸತಿ ಇಲಾಖೆ ಹಾಗೂ ಸರ್ಕಾರವನ್ನೇ ದೂಷಣೆ ಮಾಡುವ ಬದಲು ಯಾವ ಇಲಾಖೆ ಯಾವ ವಿಭಾಗದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿದರೆ ನಾವು ಕ್ರಮ ಕೈಗೊಳ್ಳಬಹುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ಸಿಎಂ ಹಾಗೂ ಡಿಕೆಶಿ ಎರಡೂ ಬಣ ಬಡಿದಾಟ ನಡೆದಿದೆ, ಎರಡೂ ಬಣದಿಂದ ಶಾಸಕರ ಖರೀದಿ ನಡೆದಿದೆ ಎಂದು ಇತ್ತೀಚೆಗೆ ಕೇಂದ್ರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಹೇಳಿಕೆ ನೀಡಿದ್ದರು. ಇದಕ್ಕೆ ತಿರುಗೇಟು ನೀಡಿರುವಂಥ ಸಚಿವರಾದಂಥ ಜಿ ಪರಮೇಶ್ವರ್, ನಮ್ಮಲ್ಲಿ ಯಾವ ಖರೀದಿನೂ ನಡೆದಿಲ್ಲ, ಖರೀದಿ ಮಾಡಿದವರು ಯಾರು, ಖರೀದಿ ಮಾಡಿದ್ದವರು ಯಾರು, ಮುಂಬೈ ಕರೆದುಕೊಂಡು ಹೋಗಿ ಖರೀದಿ ಮಾಡಿಕೊಂಡು ಕರೆದುಕೊಂಡು ಬಂದವರು ಯಾರು ಎಂದು ಪ್ರಶ್ನೆ ಮಾಡುವ ಮೂಲಕ ಜೋಶಿ ಅವರ ಹೇಳಿಕೆಗೆ ತಿರುಗೇಟು ನೀಡಿದರು.
ಬಹಳ ದಿವಸದ ನಂತರ ಬಾಗಲಕೋಟೆಗೆ ಆಗಮಿಸಿದ್ದೇನೆ.
ಹಾಗೇನಾದರೂ ಇದ್ದರೆ ಹೈಕಮಾಂಡ್ ಅವರು ಗಮನಿಸುತ್ತಾರೆ ಎಂದರು. ಇತರ ವಿಚಾರಗಳು ಸಹ ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿ.
ಪೊಲೀಸ್ ಇಲಾಖೆಯ ವತಿಯಿಂದ ಇವತ್ತೇನು ಎರಡು ಪ್ರಾಮುಖ್ಯವಾದ ಕಟ್ಟಡಗಳನ್ನು ಮಾಡಿದ್ದಾರೆ. ಒಂದು ಉತ್ಕರ್ಷ ಭವನ, ಪೊಲೀಸ್ ನಿವಾಸ, ಗೆಸ್ಟ್ ಹೌಸ್. ಆಮೇಲೆ ಇನ್ನೊಂದು ಧಾತ್ರಿ ಮಂಗಲ ಭವನ, ಅಂದರೆ ಅದು ಮಂಗಳ ಏನದು ಮದುವೆ ಮಂಟಪ. ಈ ಎರಡೂ ಬಹಳ ಸುಂದರವಾಗಿ ಕಟ್ಟಿದ್ದಾರೆ. ಅದನ್ನು ಉದ್ಘಾಟನೆ ಬಹಳ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇವೆ. ಬಹಳ ಪೊಲೀಸ್ ಇಲಾಖೆಗೆ ಮತ್ತು ಸಾರ್ವಜನಿಕರಿಗೆ ಅದು ಉಪಯೋಗ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದರೆ ಬರೀ ಪೊಲೀಸ್ನವರಿಗೆ ಅಷ್ಟೇ ಅಲ್ಲ, ಬೇರೆ ಸಾರ್ವಜನಿಕರಿಗೂ ಕೂಡ ಒಂದು ವೇಳೆ ಪೊಲೀಸ್ನವರಿಗೆ ಆದ್ಯತೆ ಮೇಲೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಖಾಲಿ ಇದ್ದರೆ ಬೇರೆಯವ್ರಿಗೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಅವ್ರು ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಜಿಲ್ಲೆಯಲ್ಲೂ ಕೂಡ ಅದೇ ಪ್ರಕಾರ ಎಲ್ಲೆಲ್ಲಿ ಪೊಲೀಸ್ ಭವನವನ್ನು ಕಟ್ಟಿದ್ದಾರೆ ಅಲ್ಲೆಲ್ಲ ಅದೇ ರೀತಿ ಮಾಡಿದ್ದಾರೆ. ಸೊ ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ನೋಡಿ, ನಮ್ಮಲ್ಲಿ ಯಾವ ಖರೀದಿನೂ ನಡೆಯೋದಿಲ್ಲ.
ಪರಿಸ್ಥಿತಿ
ಖರೀದಿ ಮಾಡೋರು ಯಾರು? ಖರೀದಿ ಮಾಡಿದ್ದವ್ರು ಯಾರು? ಬೊಂಬಾಯಿ ಕರ್ಕೊಂಡೋಗಿ ಖರೀದಿ ಮಾಡ್ಕೊಂಡು ತಗೊಂಬಂದವ್ರು ಯಾರು? ಅದರಿಂದ ನಮ್ಮಲ್ಲಿ ಯಾವುದೂ ಇಲ್ಲ. ಒಂದು ವೇಳೆ ಆ ರೀತಿ ಏನಾದ್ರು ಇದ್ರೆ ನಮ್ಮ ಹೈಕಮಾಂಡ್ನವರು ಗಮನಿಸ್ತಾರೆ.
ಸರ್, ಬಾಗಲಕೋಟೆಗೆ ಶ್ರೀಕಾಂತ್ ಶೆಟ್ಟಿ ಅನ್ನೋ ಒಬ್ಬ ಹಿಂದೂ ಯುವಕ ಪ್ರಚಾರಕರನ್ನ ನಿರ್ಬಂಧ ಹೇರಿದ್ದಾರೆ ಅವರಿಗೆ ಬಾಗಲಕೋಟೆಗೆ ಬರಬಾರ್ದು ಅಂತೇಳಿ. ಅದೇ ರೀತಿ ಇನ್ನ ಎಲ್ಲಾ ಈ ಹಿಂದೂ ಧರ್ಮ ಕಾರ್ಯಕ್ರಮದೊಳಗೆ ಅಂತವ್ರಿಗೆ ಏನು ಅಲೌ ಕೊಡ್ತಿರೋ ಮತ್ತೆ?
ನೋಡಿ, ಕಾನೂನು, ಈ ದೇಶದಲ್ಲಿರ್ತಕ್ಕಂಥ ಕಾನೂನು ತಿಮ್ಮಾಪುರ್ಗೂ ಒಂದೇ, ಪರಮೇಶ್ವರ್ಗೂ ಒಂದೇ, ನಿಮಗೂ ಒಂದೇ. ನೀವು ಸನ್ ಗ್ಲಾಸ್ ಹಾಕೊಂಡಿದ್ದೀರಾ ಅಂತ ನಿಮಗೆ ಬೇರೆ ಕಾನೂನಿಲ್ಲ, ನಾನು ಇಂಥ ಗ್ಲಾಸ್ ಹಾಕೊಂಡಿದ್ದೀನಿ ಅಂತ ನನಗೇನು ಬೇರೆ ಕಾನೂನಿಲ್ಲ. ಆದ್ರಿಂದ ಆ ಕಾನೂನಿನ ಚೌಕಟ್ಟಿನಲ್ಲಿ ಅವರಿದ್ರೆ ಯಾವ ತೊಂದರೆನೂ ಇಲ್ಲ. ಅವರು ಕಾನೂನು ಮೀರಿ ಹೋದಾಗ ಇಂಥದ್ದೆಲ್ಲ ಘಟನೆ ಆಗುತ್ತೆ. ಅದನ್ನ ನಮ್ಮ ಇಲಾಖೆಯವರು ಗಮನಿಸ್ತಾರೆ, FIR ಮಾಡ್ತಾರೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಅದು ಡೀಟೇಲ್ಸ್ ಅವ್ರು ಏನ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ.
ಈಗಾಗಲೇ ಗಣೇಶ್ ಚತುರ್ಥಿ. ಸರ್ಕಾರದ ಉಚಿತ
ಹಗರಣ ಆಗಿತ್ತು, ಆ ಕಾರಣಕ್ಕಾಗಿ ಅದು ಎಲ್ಲ ಕೋರ್ಟಲ್ಲಿ ನೆನೆಗುದಿಗೆ ಬಿದ್ದೋಗಿತ್ತು. 545 ಜನರನ್ನ ಸಬ್ ಇನ್ಸ್ಪೆಕ್ಟರ್ಗಳನ್ನ ನೇಮಕಾತಿ ಮಾಡುವಾಗ ಅಲ್ಲಿ ಹಗರಣ ನಡೆದಿದೆ ಅಂತ ಹೇಳಿ ತಮಗೆಲ್ಲ ಗೊತ್ತಿದೆ. ಅದಕ್ಕೆ ನಾವು SIT ಮಾಡಿ ಬೇರೆ ಬೇರೆ ತನಿಖೆಗಳನ್ನು ಮಾಡಿ ಅದೆಲ್ಲವನ್ನು ಕೂಡ ಈಗ ಮಾಡಿ ಅದು ನಡೀತಾ ಇದೆ ಒಂದು ಭಾಗ. ಆದರೆ ನಮಗೆ 1,000ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಅವುಗಳನ್ನು ತುಂಬಲೇಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಕೋರ್ಟ್ನಿಂದನೂ ಕೂಡ ನಾವು ಅನುಮತಿಯನ್ನು ತೆಗೆದುಕೊಂಡು ಈ 545ರಲ್ಲಿ KKRDB ಅವರಿಗೆ ನಾವು 40 ಸೀಟ್ಗಳನ್ನು ಕೊಡಬೇಕು ಅಂತ ಅದು ಒಂದು ಸಮಸ್ಯೆ ಇತ್ತು. ಆ 40ನ್ನು ಹಾಗೆ ಇಟ್ಟು ಇನ್ನು 500 ಜನರಿಗೂ ಕೂಡ ಈಗಾಗಲೇ ಆದೇಶವನ್ನು ಕೊಟ್ಟು ಅವರು 2 ತಿಂಗಳಿಂದ ಈಗ ಟ್ರೈನಿಂಗಲ್ಲಿದ್ದಾರೆ. ಇನ್ನು 40 ಜನರಿಗೆ ನಾವು ಫೈನಲ್ ಲಿಸ್ಟ್ ಆದಮೇಲೆ ಕೊಡ್ತೇವೆ. ಎರಡನೇದು 402 ಜನರಿಗೆ ಅದೇ ಪ್ರಕಾರ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡಿಬೇಕಾಗಿತ್ತು. ಇದೇ ಕೋರ್ಟಿನ ಆದೇಶದ ಮೇಲೆ ನಾವು ಮಾಡೋದಕ್ಕಾಗಿರಲಿಲ್ಲ. ಈಗ ಅವರು ಒಂದು ಅಬ್ಸರ್ವೇಷನನ್ನು ಕೋರ್ಟಿಂದ ಮಾಡಿದ್ದಾರೆ. ನೀವು ಫೈನಲ್ ಲಿಸ್ಟ್ ಆಗೋವರೆಗೂ ಕಾಯಬೇಕಾಗಿತ್ತು, ಯಾಕೆ ನೀವು ಆ ಥರ ಬಿದ್ದು ನೀವು ಆದೇಶಗಳನ್ನು ಕೊಟ್ಟಿದ್ದೀರಿ ಅಂತ ಹೇಳಿ ನಮಗೆ ಕೋರ್ಟಿಂದ ಸ್ವಲ್ಪ ಅಬ್ಸರ್ವೇಷನ್ ಮಾಡಿದ್ದಾರೆ. ಅದಕ್ಕೆ ನಾವು ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದೇವೆ. ಈ 402 ಜನರಿಗೂ ಕೂಡ ಫೈನಲ್ ಲಿಸ್ಟ್ ಮಾಡಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ಸಿಂಧುತ್ವ ವೆರಿಫಿಕೇಶನ್ನು ಸುಮಾರು 400 ಜನರಿಗೂ ಕೂಡ ಆಗಿದೆ. ಆ ಮೆಡಿಕಲ್ ಇದು ಅದೆಲ್ಲ ಆಮೇಲೆ ಮಾಡ್ಕೊಳ್ತಾರೆ. ಆದರೆ ಸಿಂಧುತ್ವ ಆದ್ಮೇಲೆ ನಾವು ಆದೇಶ ಕೊಡ್ತೇವೆ. ಈಗೆಲ್ಲ ನೋಡಿ, ಒಂದೊಂದು ಇಲಾಖೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಒಬ್ಬೊಬ್ಬರು ಎಸ್ಪಿಗಳು ಅವ್ರಿಗೆ ತಿಳಿದಂತ ಕೆಲಸಗಳನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಕ್ರೈಮ್ಗಳನ್ನ ಕಮ್ಮಿ ಮಾಡಬೇಕು ಅಂತೇಳಿ ಇಲ್ಲಿ ಏನು ನಮ್ಮ ವರಿಷ್ಠರಿದ್ದಾರೆ, ಪೊಲೀಸ್ ವರಿಷ್ಠರು SP ಅವರು, ಅವರೊಂದು ವಿನೂತನವಾದಂತ ಕಾರ್ಯಕ್ರಮ, ಮನೆಗೆ ಹೋಗಿ ಅಲ್ಲೇ ಊರಲ್ಲಿ ತಂಗಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಒಂದು ಹೊಸ ನೂತನ ಕಾರ್ಯಕ್ರಮವನ್ನ ಚಿಂತನೆ ಮಾಡಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಾಧಕ ಬಾಧಕಗಳು ಪೊಲೀಸ್ ಹೋಗಿ ನಿಮ್ಮಲ್ಲಿ ತೊಂದರೆ ಇದೆಯಾ ಅಥವಾ ಏನ್ ತೊಂದರೆ ಇದೆ ನಿಮ್ಗೆ, ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಆ ರೀತಿ ಮನೆ ಮನೆಗೂ ಪೊಲೀಸ್ ಹೋಗ್ಬೇಕು ಅಂತ ಒಂದು ವಿನೂತನವಾದ ಕಾರ್ಯಕ್ರಮನು ಕೂಡ ಪ್ರಾರಂಭ ಮಾಡಬೇಕು ಅಂತ ಚರ್ಚೆಯಲ್ಲಿದೆ.
ಯಾವಾಗ ಅದ?
ಅಲ್ಲ, ಚರ್ಚೆಯಲ್ಲಿದೆ. ಅದಕ್ಕೆ ಈಗ ನಮ್ಮ SP ಅವರು ಒಂದು ವಿನೂತನವಾಗಿ ಆ ಹಳ್ಳಿಗೆ ಹೋಗಿ ಅಲ್ಲೇ ತಂಗಬೇಕು, ಅಲ್ಲಿ ಎಲ್ಲ ಜನರನ್ನ ಮಾತಾಡಿಸ್ಕೊಳ್ಬೇಕು, ಏನಾದ್ರೂ ಕಷ್ಟ ಸುಖ ಇದ್ರೆ ಕೇಳಬೇಕು, ಆ ಊರಲ್ಲಿ ಏನಾದ್ರು ಕಂಪ್ಲೇಂಟ್ಗಳು ಅಥವಾ ಗಲಾಟೆಗಳು ಅಥವಾ ಬೇರೆ ಬೇರೆ ಏನೇನೋ ಇರ್ತಾವಲ್ಲ, ಪೊಲೀಸ್ ಗೊತ್ತಾಗ್ದಂಗೆ ಇರುತ್ತಲ್ವಾ, ಅಂಥದ್ದೆಲ್ಲ ನೋಡ್ತಾರೆ. ಅದನ್ನ ನೋಡಿ ಅವರಿಗೆ ಸಮಸ್ಯೆ ಬಗೆಹರಿಸಿ ಕೊಟ್ಟು ಬರ್ತಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ
ಸರ್ಕಾರದ ಮಟ್ಟದಲ್ಲಿ.
ನಾವು ಮೀಸಲಾತಿಗೆ ವಿರೋಧಿ ಅಲ್ಲ. ಕಾಂಗ್ರೆಸ್ಸಿನ ಬದ್ಧತೆ ಏನು ಅಂದ್ರೆ, ಯಾರು ಸಮಾಜದಲ್ಲಿ ಹಿಂದೆ ಉಳಿದಿದ್ದಾರೆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಅವರು ಸವಲತ್ತು ಸಿಗಬೇಕು, ಜೊತೆಗೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಸಂವಿಧಾನ. ಈಗ ಸಬ್ಸಿಕ್ವೆಂಟ್ಲಿ ಬೇರೆ ಬೇರೆ ಸಮುದಾಯಗಳಲ್ಲೂ ಕೂಡ ಏನು SC STಗೆ ಕೊಟ್ಟಂತ ಸಂವಿಧಾನಾತ್ಮಕವಾದ ಮೀಸಲಾತಿ ಅದನ್ನ ಬೇರೆ ಬೇರೆ ಸಮುದಾಯದ ಬಡವರಿಗೂ ಕೂಡ ಕೊಡಬೇಕು ಅಂತ ಮೀಸಲಾತಿ ಮಾತಾಡ್ತೀವಿ. ಅದಕ್ಕಾಗಿ ಈ ಜಾತಿ ಜನಗಣತಿ ಏನಾದ್ರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಗಳು ಬಂದಾಗ ಯಾರು ಹಿಂದೆ ಉಳಿದಿದ್ದಾರೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾವು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇವರು ಹಿಂದುಳಿದಿದ್ದಾರೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಬೇರೆ ಬರೀ ಸಂಖ್ಯೆ ಅಲ್ಲ.
ಜಾತಿ.
ಆದ್ರೆ ಕೇಂದ್ರ ಸರ್ಕಾರ ಈಗೇನು ಸೆನ್ಸಸ್ ಮಾಡಕ್ ಹೊರಟಿದೆಯಲ್ಲ, ಅವ್ರಿಗೂ ನಮಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅವರು ಬರೀ ಸಂಖ್ಯೆ ಮಾಡ್ತಾ ಇದ್ದಾರೆ. ನಾವು ಈ ಮೂರು ಕ್ಷೇತ್ರಗಳಂದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವ್ರನ್ನ ಆ ಫ್ಯಾಕ್ಟರ್ಸ್ನ ಕೂಡ ನಾವು ತಗೊಳ್ತಾ ಇದ್ದೀವಿ. ಇದು ಯಾವಾಗ ನಮ್ಗೆ ಉಪಯೋಗ ಆಗುತ್ತೆ ಅಂದ್ರೆ, ಒಂದು ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ ಅಂದಾಗ ಅವ್ರಿಗೊಂದಿಷ್ಟು ಕಾರ್ಯಕ್ರಮ ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ರೆ ಬೇರೆ ಏನಿಲ್ಲ.